ಎಚ್ ಎಸ್ ಆರ್ ನಲ್ಲಿ ತನ್ನ ಶೋರೂಮ್ ಅನ್ನು ಆರಂಭಿಸುವ ಮೂಲಕ ತನ್ನ ಅಸ್ತಿತ್ವವನ್ನು ವಿಸ್ತರಿಸಿದೆ ವಿಶ್ವದ ಅತಿ ಪ್ರೀತಿಪಾತ್ರ ಆಭರಣ ಮಳಿಗೆಯಾದ ಜೋಯ್ ಅಲುಕಸ್ ತನ್ನ ಹೊಸ ಶೋರೂಮ್ ಅನ್ನು ಬೆಂಗಳೂರಿನ ಎಚ್ಎಸ್ಆರ್ ಲೇಔಟ್ನಲ್ಲಿ ಭವ್ಯ ಉದ್ಘಾಟನೆಯೊಂದಿಗೆ ಆರಂಭಿಸಿದೆ ಈ ಅತ್ಯಾಧುನಿಕ ಶೋರೂಮ್ನ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಗೌರವಾನ್ವಿತ ಅತಿಥಿಗಳು ಉದ್ಯಮ ನಾಯಕರು ಹಾಗೂ ಗೌರವಾನ್ವಿತ ಗ್ರಾಹಕರು ಭಾಗವಹಿಸುವ ಮೂಲಕ ಈ ಪ್ರದೇಶದಲ್ಲಿ ತನ್ನ ಬ್ರಾಂಡ್ನ ವಿಸ್ತರಣೆಯೊಂದಿಗೆ ಪ್ರಮುಖವಾದ ಮೈಲಿಗಲ್ಲೊಂದನ್ನು ಜಾಯ್ ಅಲೋಕಸ್ ನಿರ್ಮಿಸಿದೆ ಸಮಕಾಲೀನ ಸಂದರಿಕರ ವಿನ್ಯಾಸ ಮತ್ತು ವಿಸ್ತಾರವಾದ ಲೇಔಟ್ನೊಂದಿಗೆ ಹೊಸ ಶೋರೂಮ್ ಜೋಯ್ ಅಲುಕಾಸ್ನ ಕೌಶಲ್ಯಯುತ ಚಿನ್ನ ವಜ್ರ ಅನ್ಕಟ್ ವಜ್ರ ಪ್ಲಾಟಿನಂ ಬೆಳ್ಳಿ ಹಾಗೂ ಅಮೂಲ್ಯ ಆಭರಣಗಳ ಸಂಗ್ರಹದ ಪ್ರದರ್ಶನದ ಮೂಲಕ ತನ್ಮಯಗೊಳಿಸುವ ಶಾಪಿಂಗ್ ಅನುಭವವನ್ನು ಎಲ್ಲೆಡೆಯ ಗ್ರಾಹಕರಿಗೆ ಒದಗಿಸುತ್ತದೆ ಭವ್ಯ ಉದ್ಘಾಟನೆಯ ಸಂಸ್ಕರಣೆಗಾಗಿ ಜಾಯ್ ಅಲೋಕಾಸ್ ಚಿನ್ನ ವಜ್ರ ಅನ್ಕಟ್ ವಜ್ರ ಅಮೂಲ್ಯ ಪ್ಲಾಟಿನಂ ಮತ್ತು ಬೆಳ್ಳಿಯ ಆಭರಣಗಳ ತಯಾರಕ ದರದ ಮೇಲೆ ನಂಬಲ ಸಾಧ್ಯವಾದ ಶೇಕಡಾ ಐವತ್ತರ ಕಡಿತದ ವಿಶೇಷ ಕೊಡುಗೆಯನ್ನು ಪರಿಚಯಿಸಿದೆ ಅನೇಕ ಖರೀದಿದಾರರು ವಿಸ್ಮೃತ ಸಂಗ್ರಹಣೆಯನ್ನು ಅತ್ಯಂತ ಉತ್ಸಾಹದಿಂದ ಅನ್ವೇಷಿಸಿ ಉದ್ಘಾಟನಾ ಸಂದರ್ಭದ ಈ ಸೀಮಿತ ಅವಧಿಯ ಕೊಡುಗೆಯನ್ನು ಸದುಪಯೋಗಪಡಿಸಿಕೊಂಡರು ಹೊಸ ಶೋರೂಂನ ಆರಂಭದ ಬಗ್ಗೆ ಜಾಯ್ ಅಲೋಕಸ್ ಗುಂಪಿನ ಅಧ್ಯಕ್ಷರು ಹಾಗೂ ವ್ಯವಸ್ಥಾಪಕ ನಿರ್ದೇಶಕರಾದ ಶ್ರೀಯುತ ಜಾಯ್ ಅಲೋಕಸ್ ಅವರು ಮಾತನಾಡುತ್ತಾ ಪ್ರತಿ ಮನೆಗೂ ಅತ್ಯುತ್ತಮ ವಿನ್ಯಾಸವನ್ನು ತಲುಪಿಸುವುದು ಜಾಯ್ ಅಲೊಕಸ್ನ ಧ್ಯೇಯವಾಗಿದೆ ಕ್ಷಿಪ್ರವಾಗಿ ಅಭಿವೃದ್ಧಿ ಹೊಂದುತ್ತಿರುವ ಎಚ್ಎಸ್ಆರ್ನಲ್ಲಿ ಶೋರೂಮ್ ತೆರೆಯಲು ನಮಗೆ ತುಂಬಾ ಸಂತೋಷವಾಗಿದೆ ನಮ್ಮಿಂದ ಗ್ರಾಹಕರು ನಿರೀಕ್ಷಿಸುವ ಸೊಬಗು ಹಾಗೂ ಅತ್ಯಾಧುನಿಕತೆಯನ್ನು ಒದಗಿಸುವುದು ಮಾತ್ರವಲ್ಲದೆ ವಿಸ್ತೃತ ಶ್ರೇಣಿಯ ಪ್ರೀಮಿಯಂ ಉತ್ಪನ್ನಗಳು ಹಾಗೂ ವಿಶ್ವ ದರ್ಜೆಯ ಶಾಪಿಂಗ್ ಅನುಭವವನ್ನು ನಮ್ಮ ಶೋರೂಮ್ ಪ್ರತಿಬಿಂಬಿಸುತ್ತದೆ ಇನಾಗ್ರೇಷನ್ ಬಂದಿದ್ದೀನಿ ಇದು ಎಚ್ಎಸ್ಆರ್ ಲೇಔಟ್ ಇನಾಗ್ರೇಟ್ ಮಾಡಿದ್ದಾರೆ ಇಂಡಿಯಾನಲ್ಲಿ ಒನ್ ಸಿಕ್ಸ್ಟಿ ಸ್ಟೋರ್ ಆಲ್ ಓವರ್ ವರ್ಲ್ಡಲ್ಲಿ ಇದು ನ್ಯೂ ಸ್ಟೋರ್ ಅಂತ ಹೇಳಕ್ ಇಷ್ಟಪಡ್ತೀನಿ ಆ್ಯಂಡ್ ಹೆಚ್ ಎಸ್ ಆರ್ ಇಸ್ ವೆರಿ ಅಪ್ಕಮಿಂಗ್ ಏರಿಯಾ ಬ್ಯಾಂಗ್ಳೂರಲ್ಲಿ ಸದಾಶಿವನಗರ್ ಬಿಟ್ಟರೆ ಹೆಚ್ ಎಸ್ ಆರ್ ಇಸ್ ವೆರಿ ಬೂಮಿಂಗ್ ಏರಿಯಾ ಅಂತ ಹೇಳ್ಬೋದು ಈ ಏರಿಯಲ್ಲಿ ಇಂಥ ಬ್ರ್ಯಾಂಡ್ ಬಂದಿರೋದು ವೆರಿ ಗುಡ್ ಕಸ್ಟಮರ್ಸ್ನ ಕೂಡ ಕ್ಯಾಚ್ ಮಾಡ್ಬೋದು ಒಬ್ರಿಗೆ ಒಂದೊಂದು ಥರ ಇಷ್ಟ ಆಗುತ್ತೆ ಟೆಂಪಲ್ ಜುವೆಲ್ರಿ ಮದುವೆ ಆಗೋ ಹೆಣ್ಮಕ್ಳಿಗೆ ಇದ್ದರೆ ಟೆಂಪಲ್ ಜುವೆಲ್ರಿ ತೊಗೋತಾರೆ ಯೂಶ್ವಲಿ ಕೆಲವರು ರಿಸೆಪ್ಷನ್ಗೆಲ್ಲ ಡೈಮಂಡ್ಸ್ ತೊಗೋತಾರೆ ಕೆಲವರು ಸಿಂಪಲ್ ಆಫೀಸ್ ವೇರ್ ತೊಗೋತಾರೆ ಸೊ ಪ್ರತಿ ಫ್ಲೋರಲ್ಲೂ ಪ್ರತಿ ವೆರೈಟಿನಲ್ಲಿ ಇಟ್ಟಿದ್ದಾರೆ ಇದ್ದಾರೆ ಸೊ ಯಾರೇ ಬಂದರೂ ವಾಪಸ್ ಹೋಗೋ ಥರ ಏನಿಲ್ಲ ಎಲ್ಲ ಥರ ಕಲೆಕ್ಷನ್ಸು ಇದೆ ವಿಸಿಟ್ ಮಾಡಿ ಬಿಕಾಸ್ ಗೋಲ್ಡ್ ಪ್ಯೂರಿಟಿ ಕೂಡ ತುಂಬ ಚೆನ್ನಾಗಿದೆ ಆ್ಯಂಡ್ ಆಫರ್ಸ್ ತುಂಬ ಚೆನ್ನಾಗಿದೆ ಫಿಫ್ ಫ್ಲ್ಯಾಟ್ ಫಿಫ್ಟಿ ಪರ್ಸೆಂಟ್ ಇದೆ ಮೇಕಿಂಗ್ ಅಲ್ಲಿ ಸೊ save marbodo because gold rate very high there so it's a very good offer in television my name is Thomas I'm the executive director here at Joya Lucas this is our 101st showroom in India uh, we have uh, more than 160 plus showrooms across 11 countries uh, we're very happy to open in HSR layout uh, the customers has been asking us to open in this region for a very long time. Uh, we have kept uh, our exclusive uh, pride collection right behind you and it's a very extensive collection of uh, white diamonds. we also have uh, our eleganza, which is our uncut uh, jewelry. Uh, we have kept uh, you know, a lot of uh, nagas and temple jewelry as well. so as an introduction offer, we are doing flat 50% off on the making charges of all jewelry items till uh, march 9th. so do pay us a visit, see the showroom and, uh, yeah, of course, uh, if you like something, you buy. thank you.